ಬಾದಾಮಿಯ ಸ್ಟೇಷನ್ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಇಕ್ಕೆಲಗಳಲ್ಲಿ ಕಳಪೆ ಫುಟ್ಪಾತ್ ರಸ್ತೆ ಕಾಮಗಾರಿ. ಯಮಲೋಕಕ್ಕೆ ಕಳುಹಿಸಲು ಬಾಯಿ ತೆರೆದು ಕುಳಿತ ಕೊರಕಲು ಬಿದ್ದ ಗುಂಡಿಗಳು. ಈ ಕಳಪೆ ಕಾಮಗಾರಿ ನಡೆದಿರುವುದು ಬಾಗಲಕೋಟೆ ಜಿಲ್ಲೆಯ ಅಂತಾರಾಷ್ಟ್ರೀಯ ಪ್ರವಾಸಿ ತಾಣ. ಮುಖ್ಯಮಂತ್ರಿ siddaramayya ನವರಿಗೆ ರಾಜಕೀಯ ಪುನರ್ಜನ್ಮ ನೀಡಿದ ಬಾದಾಮಿಯಲ್ಲಿ. ಬಾದಾಮಿ ಇದು ಅಂತಾರಾಷ್ಟ್ರೀಯ ಪ್ರವಾಸಿ ತಾಣ. ಇಲ್ಲಿ ದೇಶ ವಿದೇಶಗಳಿಂದ ಸಾಕಷ್ಟು ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಬಾದಾಮಿಯಿಂದ ಸ್ಟೇಷನ್ ರಸ್ತೆ, ಫತ್ತೇಪುರ ಪೆಟ್ರೋಲಿಯಂ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಹಾಯ್ದು ಹೋಗುವ ರಸ್ತೆಯ ಇಕ್ಕಲದಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯಿಂದ ಫುಟ್ಪಾತ್ ರಸ್ತೆಯ ಕಚ್ಚಾ ರಸ್ತೆಯ ಕಾಮಗಾರಿ ಮಾಡಿದ್ದು ತೀವ್ರ ಕಳಪೆ ಮಟ್ಟದ ಕಾಮಗಾರಿಯಾಗಿದ್ದು ಮಳೆ ನೀರಿಗೆ ಸಂಪೂರ್ಣ ಕುಸಿದು ಕೋರಕಲಿಗಳು ಬಿದ್ದಿವೆ. ಇನ್ನು ಅಪ್ಪಿತಪ್ಪಿ ವಾಹನ ಸವಾರರು, ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಏನಾದರೂ ರಸ್ತೆ ಬಿಟ್ಟು ಪಕ್ಕದ ಫುಟ್ಪಾತ್ ಕಡೆ ರಸ್ತೆಗೆ ಇಳಿಸಿದರೆ ಕೊರಕಲು ಬಿದ್ದಿರುವ ಗುಂಡಿಗಳಲ್ಲಿ ಬಿದ್ದು ಯಮಲೋಕಕ್ಕೆ ಹೋಗುವುದರಲ್ಲಿ ಸಂದೇಹವೇ ಇಲ್ಲ ಎನ್ನುವಂತಾಗಿದೆ. ಇನ್ನು ಬಾದಾಮಿಯ ಸ್ಟೇಷನ್ ರಸ್ತೆಯಲ್ಲಿನ ಫುಟ್ಪಾತ್ ರಸ್ತೆಯ ಕಳಪೆ ಕಾಮಗಾರಿಗೆ ಹಿಡಿದ ಕೈಗನ್ನಡಿಯಾಗಿದೆ ಎನ್ನಬಹುದಾಗಿದೆ. ಇಷ್ಟೆಲ್ಲ ಕಳಪೆ ಕಾಮಗಾರಿ ನಡೆದರೂ ಕ್ಯಾರೆ ಅನ್ನದೇ ಸಂಬಂಧಪಟ್ಟ ಆಫೀಸರ್ಸ್, ಇಲ್ಲಿನ ಜನಪ್ರತಿನಿಧಿಗಳು ಇದೇ ರಸ್ತೆಯಲ್ಲಿ ಹಾಯ್ದು ಹೋಗುತ್ತಿದ್ದರೂ ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸದ ಸಂಗತಿ ಎನ್ನಬಹುದು. ಈ ಕೊರಕಲು ಬಿದ್ದಿರುವ ಗುಂಡಿಗಳಲ್ಲಿ ವಾಹನ ಸವಾರರು ಬಿದ್ದರೆ ಪ್ರಾಣಾಪಾಯ ಆಗುವುದರಲ್ಲಿ ಎರಡೂ ಮಾತಿಲ್ಲ ಎನ್ನಬಹುದಾಗಿದೆ. ಸಾಕಷ್ಟು ಪ್ರವಾಸಿಗರು ಇಲ್ಲಿಗೆ ಬರುವ ಮುಖ್ಯ ರಸ್ತೆ ಇದು ಎಂದು ಹೇಳಲಾಗ್ತಾ ಇದೆ. ಆದರೆ ಸಾರ್ವಜನಿಕರಿಗೆ ಇದರಿಂದ ಪ್ರಾಣಹಾನಿಯಾದರೆ ಅದರ ಜವಾಬ್ದಾರಿ ಕಳಪೆ ಕಾಮಗಾರಿ ಮಾಡಿದ ಇಲಾಖಾ ಅಧಿಕಾರಿಗಳ ಇಲ್ಲ ಶಿಸ್ತು ಕ್ರಮ ಜರುಗಿಸದೆ ಕಣ್ಮುಚ್ಚಿ ಕುಳಿತ ಜನಪ್ರತಿನಿಧಿಗಳ ಎನ್ನುವುದು ಈಗ ಸಾರ್ವಜನಿಕ ವಲಯದಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತಿದೆ. ಇಂತಹ ಕಳಪೆ ಕಾಮಗಾರಿ ಮಾಡುವ ಸಂಬಂಧಪಟ್ಟ ಆಫೀಸರ್ಸ್ಗಳ ಮೇಲೆ ಇಲ್ಲಿನ ಶಾಸಕರು ಹಾಗೂ ಜನಪ್ರತಿನಿಧಿಗಳು ಸೂಕ್ತ ಕ್ರಮ ಜರುಗಿಸುವವರೋ ಇಲ್ವೋ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report Rajesh S Desai, Bharata Vaibhava news, Badami.
Watching, read, discuss, and debate with editor Doctor N. Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.